ಈ ಮಳೆ ಬಂದಿರೋದ್ರಿಂದ ಜಗಳೂರು ತಾಲೂಕಿನಲ್ಲಿ ಈಗ ಹದಿನಾಲ್ಕು ಕೆರೆ ಕೋಡಿ ಬರೋ ಬಿದ್ದಿರೋದು ಒಂದು ಖುಷಿ. ಅದರಲ್ಲಿ ನಮ್ಮ ಭರಮಸಮುದ್ರ ಗ್ರಾಮದ ಒಂದು ಬಿಚ್ಚಗತ್ತಿ ಭರಮನಾಯಕ ಕಟ್ಟಿಸಿರೋಂಥ ಕೆರೆ ಕೋಡಿ ಬಿದ್ದು ಈಗ ಎರಡು ವರ್ಷ ಇವ ಎರಡು ವರ್ಷದಲ್ಲಿ ಎರಡು ಸಲ ಕೋಡಿ ಬಿದ್ದಿದೆ. ನಮ್ಮ ರೈತರಿಗೆ ಭಾಳ ಖುಷಿ ಪಡುವಂಥ ಸಂಗತಿ ಅದು. ಈಗ ಅಲ್ಲಿ ತಿಮ್ಲಾಪುರ ಗ್ರಾಮಕ್ಕೆ ಹೋಗೋಂಥ ಮೂಲ ರಸ್ತೆ ಏನಿದೆಯಲ್ಲ, ಆ ಗ್ರಾಮಕ್ಕೆ ಒಂದೇ ರಸ್ತೆ ಇದೆ. ಅಲ್ಲಿ ಪರಿಶಿಷ್ಟ ಪಂಗಡ ಇರುವಂಥ ಜನಾಂಗ ಅಲ್ಲಿ ಸುಮಾರು ನೂರು ಕುಟುಂಬ ವಾಸವಾಗ್ತಾ ಇದ್ದಾವೆ. ಅಲ್ಲೂ ನೂರು ಒಂದು ನಾನ್ನೂರಿಂದ ಐನೂರು ಜನ ಇರುವಂಥ ಒಂದು ಊರು. ಆ ಊರಿಗೆ ರಸ್ತೆನೇ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಅಲ್ಲಿ ಈಗ ಕೋಡಿ ಬಿದ್ದು ನೀರು ಸಮೇತ ಆ ರೋಡು ಎಲ್ಲ ಕೊಚ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳಾಗಿರಲಿ, ಜಿಲ್ಲಾಧಿಕಾರಿಗಳಾಗಿರಲಿ, ಪಿ ಡಬ್ಲ್ಯೂ ಇಲಾಖೆಯವರಾಗಿರಲಿ, ತುರ್ತುವಾಗಿ ಆ ಜಾಗವನ್ನು ಪರಿಶೀಲನೆ ಮಾಡಿ ಅಲ್ಲಿ ಬರುವಂಥ ನಮ್ಮ ಶಾಲೆ ಕಾಲೇಜಿಗೆ ಮಕ್ಕಳಿಗಾಗಿರಲಿ, ರೈತರಿಗಾಗಿರಲಿ, ಎಲ್ಲರಿಗೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸ್ತವ್ಯ ಮೇಟಿ ಬಣದ ತಾಲೂಕು ಅಧ್ಯಕ್ಷ ಕುಮಾರ ಬಿ.